ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೇಳಿ, ಮಾರುತಿ ಈಕೋ ವ್ಯಾನ್ ಅಲ್ವಾ?
ಹೌದು ಸರ್, ಮಾರುತಿ ಈಕೋ ವ್ಯಾನು.
ಮಾಡಲು?
ಎರಡು ಮಾಡಲಿ 2025 ಮಾರ್ಚ್ದು ಗಾಡಿ. ನಾವು ಡೆಲಿವರಿ ತೊಗೊಂಡಿರೋದು ಜೂನ್ಗೆ, ಜೂನ್ 27ನೇ ತಾರೀಕು ಗಾಡಿ ತೊಗೊಂಡಿರೋದು.
ಮಾರ್ಚ್. ಓಕೆ, ಒಟ್ಟು 25 ಮಾಡಲು.
25 sir.
Okay, owner?
Owner first owner sir.
ನೀವೇ ಫಸ್ಟ್ ಓನರಾ?
ಹೌದು ಸರ್, ನಾವು ಫಸ್ಟ್.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿಸಿರೋ ಗಾಡಿ?
2200 ಕಿಲೋಮೀಟ್ರ್ ಅಷ್ಟೇ ಸರ್.
ಬರೀ 2200?
ಹೌದು ಸರ್.
ಪೆಟ್ರೋಲಾ?
ಪೆಟ್ರೋಲ್ ಗಾಡಿ ಸರ್, 5 seater AC.
5 seater ಗಾಡಿ, AC ಇದೆ.
ಹೌದು ಸರ್.
ಪೆಟ್ರೋಲ್ ಒಂದೇ, CNG ಇಲ್ಲ?
CNG ಇಲ್ಲ ಸರ್.
ಓಕೆ, ಈಗ 5 ಸೀಟ್ರ್ ಅಂದರೆ ಹಿಂದ್ಗಡೆ ಶೋರೂಮಿಂದ ಬಂದಿರೋದು ಒಂದೇ ಸೀಟು?
ಹೌದು ಸರ್, ಹಿಂದ್ಗಡೆ ಶೋರೂಮ್ ಏನು ಬರುತ್ತೋ 5 ಸೀಟರ್ AC ಅದೇ ಅಷ್ಟೇ ಅಷ್ಟೇ ಇದೆ ಸರ್.
ಓಕೆ, ಬೇಕು ಅಂದರೆ ಎಕ್ಸ್ಟ್ರಾ ಮಾಡಿಸ್ಕೊಬೋದು.
ಮಾಡಿಸ್ಕೋಬೋದು ಸರ್, ಮಾಡಿಸ್ಕೋಬೋದು.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಹೌದು ಸರ್, ಲೋನ್ ಇದೆ 5 ಲಕ್ಷ.
ಹಾಂ.
5 ವರ್ಷದ್ದು.
ಓಕೆ.
2 ಲಕ್ಷ ನಾವು ಡೌನ್ ಪೇಮೆಂಟ್ ಮಾಡಿದ್ದೀವಿ.
ಹಾಂ.
ಡೌನ್ ಪೇಮೆಂಟ್ ಕೊಟ್ಬಿಟ್ಟು ಇನ್ನು ನಾನು ಆಲ್ರೆಡಿ 3 EMI pay ಮಾಡಿದ್ದೀನಿ.
ಹ್ಞೂ.
ಹೌದು ಸರ್.
ಎಷ್ಟು ಬರುತ್ತೆ ಸರ್ ಒಂದು EMI?
11,930 ರೂಪಾಯಿ ಬರುತ್ತೆ ಸರ್.
ಅಂದರೆ 12,000 ಲೆಕ್ಕ.
12,000 ಲೆಕ್ಕ ಸರ್, 80 ರೂಪಾಯಿ ಕಮ್ಮಿ.
ಓಕೆ, ಎಷ್ಟು ವರ್ಷಕ್ಕೆ ಹಾಕ್ಸಿರೋದು ಹೇಳಿ?
5 ವರ್ಷಕ್ಕೆ ಹಾಕಿ ಸರ್.
5 ವರ್ಷ.
ಹೌದು ಸರ್.
ಓಕೆ, ಈಗ ನೀವು ಲೋನ್ ಕಂಟಿನ್ಯೂ ಕೊಟ್ಟರೆ ಕೈಗೆ ಎಷ್ಟು ಕೊಡಬೇಕಾಗುತ್ತೆ?
ನನಗೆ 2 ಲಕ್ಷ ಕೊಡ್ಬೇಕಾಗತ್ತೆ ಸರ್.
ಅಂದರೆ ಈಗ ಡೌನ್ ಪೇಮೆಂಟ್ ಮಾಡೋದು ಕೊಡ್ಬೇಕಾ?
ಹೌದು ಸರ್, ಡೌನ್ ಪೇಮೆಂಟ್ ಮಾಡಿಕೊಟ್ರೆ sir. Extra fitting seat cover 7,000 ಆಗಿದೆ ಸರ್. ಮತ್ತು 3,000 ರೈನ್ ಗಾರ್ಡ್ ಅದು ಇದೆಲ್ಲ ಹಾಕ್ಸಿದ್ದೀನಿ.
ಹಾಂ.
10,000 ಇದೆ, ಅದೇನು ಕೇಳ್ತಿಲ್ಲ. ಬರೀ ನಾನು ಡೌನ್ ಪೇಮೆಂಟ್ ಕೊಟ್ಟು ಮಿಕ್ಕಿದ ಲೋನ್ ಅವ್ರು ಕ್ಲಿಯರ್ ಮಾಡ್ಕೊಂಡ್ರೆ ಸಾಕು ಸರ್.
ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಸರ್?
ಗಾಡಿ ಇರೋ ಲೊಕೇಶನ್ ಹಾಸನ ಕಾಟಿಹಳ್ಳಿ ಅಂತ ಸರ್.
ಹಾಸನದ ಹತ್ರ ಕಾಟಿಹಳ್ಳಿ.
ಕಾಟಿಹಳ್ಳಿ ಅಂತ ಸಿಟಿಲೇ.
ಹಾಂ.
ಸಿಟಿಯಿಂದ 3-4 ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಸರ್, ರನ್ನಿಂಗ್ ಕಂಡೀಷನ್ ಒಳ್ಳೆ ಗುಡ್ ಕಂಡೀಷನ್.
ಹ್ಞೂ.
ಏ ಸರ್, ಇಲ್ಲ.
ಹಾಂ.
ಅದನ್ನ ಕಮರ್ಷಿಯಲ್ ವೆಹಿಕಲ್ ಅಂತ ತಗೊಂಡಿದ್ದೆ.
ಓಕೆ.
ಈಗ ಲೈಲೈನ್ ತಗೊಂಡಿದ್ದೀನಿ, ಸುಮ್ಮನೆ ಮನೇಲಿ ನಿಲ್ಲತ್ತಲ್ಲ ಅಂತ ಅಷ್ಟೇ ಸರ್, ಏನಿಲ್ಲ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ ಸರ್?
ಹಾಂ, ಇದೇ ನಂಬರ್ ಸರ್, ಇದೇ ನಂಬರ್.
ಸರಿ ಸರ್, ಓಕೆ.